ಸ್ವತಂತ್ರ ಎಷ್ಟು ಕಷ್ಟಪಟ್ಟು ನಾವು ಇವತ್ತು ನಮಗೋಸ್ಕರ ಈ ಸ್ವತಂತ್ರನ ಏನು ನಮ್ಮ ನಮ್ಮ ಹಿರಿಯರು ತಂದ್ಕೊಟ್ರು, ಹೋರಾಟಗಾರರು ಇದನ್ನ ತಂದ್ಕೊಟ್ರು, ಎಷ್ಟು ಅಮೂಲ್ಯವಾಗಿದ್ದು ಅಂತ ನಮ್ಗೆ ಅರ್ಥ ಆಗುತ್ತೆ ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ಅದು ಜೊತೆ ನಮಗೆ ಪ್ರಜಾಪ್ರಭುತ್ವ ಸಿಕ್ಕಿದೆ. ಈಗ ತಾನೇ ಸ್ವತಂತ್ರ ಎಷ್ಟು ಕಷ್ಟಪಟ್ಟು ನಾವು ಇವತ್ತು ನಮಗೋಸ್ಕರ ಈ ಸ್ವತಂತ್ರನ ಏನು ನಮ್ಮ ನಮ್ಮ ಹಿರಿಯರು ತಂದ್ಕೊಟ್ರು, ಹೋರಾಟಗಾರರು ಇದನ್ನ ತಂದ್ಕೊಟ್ರು, ಎಷ್ಟು ಅಮೂಲ್ಯವಾಗಿದ್ದು ಅಂತ ನಮ್ಗೆ ಅರ್ಥ ಆಗುತ್ತೆ ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ಅದು ಜೊತೆ ನಮಗೆ ಪ್ರಜಾಪ್ರಭುತ್ವ ಸಿಕ್ಕಿದೆ. ಈಗ ತಾನೇ ಸ್ವತಂತ್ರ ಎಷ್ಟು ಕಷ್ಟಪಟ್ಟು ನಾವು ಇವತ್ತು ನಮಗೋಸ್ಕರ ಈ ಸ್ವತಂತ್ರನ ಏನು ನಮ್ಮ ನಮ್ಮ ಹಿರಿಯರು ತಂದ್ಕೊಟ್ರು, ಹೋರಾಟಗಾರರು ಇದನ್ನ ತಂದ್ಕೊಟ್ರು, ಎಷ್ಟು ಅಮೂಲ್ಯವಾಗಿದ್ದು ಅಂತ ನಮ್ಗೆ ಅರ್ಥ ಆಗುತ್ತೆ ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ಅದು ಜೊತೆ ನಮಗೆ ಪ್ರಜಾಪ್ರಭುತ್ವ ಸಿಕ್ಕಿದೆ. ಈಗ ತಾನೇ ಸ್ವತಂತ್ರ ಎಷ್ಟು ಕಷ್ಟಪಟ್ಟು ನಾವು ಇವತ್ತು ನಮಗೋಸ್ಕರ ಈ ಸ್ವತಂತ್ರನ ಏನು ನಮ್ಮ ನಮ್ಮ ಹಿರಿಯರು ತಂದ್ಕೊಟ್ರು, ಹೋರಾಟಗಾರರು ಇದನ್ನ ತಂದ್ಕೊಟ್ರು, ಎಷ್ಟು ಅಮೂಲ್ಯವಾಗಿದ್ದು ಅಂತ ನಮ್ಗೆ ಅರ್ಥ ಆಗುತ್ತೆ ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ಅದು ಜೊತೆ ನಮಗೆ ಪ್ರಜಾಪ್ರಭುತ್ವ ಸಿಕ್ಕಿದೆ. ಈಗ ತಾನೇ.